ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ವಿಟಪ್ಪನಹಳ್ಳಿ ವಿ ವೆಂಕಟೇಶಪ್ಪನವರ ಮಗ ವಿ ಮುನಿರಾಜಾದ ನಾನು ಕೋಲಾರ ಜಿಲ್ಲಾ ಜಿಲ್ಲಾ ಘಟಕದಿಂದ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯನ ಸ್ಥಾನಕ್ಕೆ ಚುನಾಯಿತನಾಗಿದ್ದು, ಸಂಘದ ಘನತೆ ಮತ್ತು ಗೌರವ ಹಾಗೂ ಬೈಲ ಬೈಲಾಕ್ಕೆ ಚುಚ್ಚು ಬಾರದಂತೆ ನನ್ನ ಕರ್ತವ್ಯ ನಿರ್ವಹಿಸುತ್ತೇನೆ ಮತ್ತು ಜಿಲ್ಲೆಯ ಎಲ್ಲ ಕಾರ್ಯನಿರತ ಪತ್ರಕರ್ತರ ಸಂಘ ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ಕಾಯ ವಾಚ ಮನಸ ಶ್ರಮಿಸಿ ಬದ್ಧನಾಗಿರುತ್ತೇನೆ ಎಂದು ತಂದೆ ತಾಯಿ ದೇವರ ಪ್ರತಿ ದೇವರ ಪ್ರತಿಜ್ಞೆ ನಾಲ್ಕನೇ ಅಂಗವಾಗಿ ಮಾಧ್ಯಮ ಮಾಧ್ಯಮದ ಮೇಲೆ ಪರಿಣಾಮ ಬೀರುವಂತೆ ಮಾಡುತ್ತೇನೆಂದು ಈ ಮೂಲಕ ಆ, ಪ್ರತಿಜ್ಞೆ ವಿಧಿ ಬೋಧಿ ಮಾಡುತ್ತೇನೆ ಎಂದು ಆಶಿಸುತ್ತೇನೆ.
ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ಎಸ್ ಕೆ ಚಂದ್ರಶೇಖರ್ ಆದ ನಾನು ಕೋಲಾರ ಜಿಲ್ಲಾ ಘಟಕದ ಘಟಕದಿಂದ ಅಧ್ಯಕ್ಷ ಸ್ಥಾನಕ್ಕೆ ಚುನಾಯಿತನಾಗಿದ್ದು, ಸಂಘದ ಘನತೆ, ಗೌರವ ಹಾಗೂ ಬೈಲಾಕ್ಕೆ ಚ್ಯುತಿ ಬಾರದಂತೆ ನನ್ನ ಕರ್ತವ್ಯ ನಿರ್ವಹಿಸುತ್ತೇನೆ ಮತ್ತು ಜಿಲ್ಲೆಯ ಎಲ್ಲ ಕಾರ್ಯನಿರತ ಪತ್ರಕರ್ತರ ಸರ್ವತೋಮುಖ ಅಭಿವೃದ್ಧಿಗೆ ಕಾಯ ವಾಚ ಮನಸ ಶ್ರಮಿಸಲು ಬದ್ಧನಾಗಿದ್ದೇನೆಂದು ತಂದೆ, ತಾಯಿ, ದೇವರು, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದ ಮಾಧ್ಯಮದ ಮೇಲೆ ಪ್ರಮಾಣ ಮಾಡುತ್ತೇನೆ.
ಒಮ್ಮೆ ಬನ್ನಿ. ಕೋಲಾರ ಪತ್ರಕರ್ತರ ಸಂಘಕ್ಕೆ ಜೈ ಬಂದಿದ್ದು, ದಿನಾಂಕ ಒಂಬತ್ತು ಹನ್ನೊಂದು ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ಎಚ್ ಎಲ್ ಸುರೇಶ್ ಆದ ನಾನು ಕೋಲಾರ ಜಿಲ್ಲಾ ಘಟಕದಿಂದ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾಯಿತನಾಗಿದ್ದು, ಸಂಘದ ಘನತೆ, ಗೌರವ ಹಾಗೂ ಬೈಲಕ್ಕೆ ಚ್ಯುತಿ ಬಾರದಂತೆ ನನ್ನ ಕರ್ತವ್ಯ ನಿರ್ವಹಿಸುತ್ತೇನೆ ಮತ್ತು ಜಿಲ್ಲೆಯ ಎಲ್ಲ ಕಾರ್ಯನಿರತ ಪತ್ರಕರ್ತರ ಸರ್ವತೋಮುಖ ಅಭಿವೃದ್ಧಿಗೆ ಕಾಯ ವಾಚ ಮನಸ ಶ್ರಮಿಸಲು ಬದ್ಧನಾಗಿದ್ದೇನೆ ಎಂದು ತಂದೆ, ತಾಯಿ, ದೇವರ ಮೇಲೆ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದ ಮಾಧ್ಯಮದ ಪ್ರಮಾಣ ಮಾಡುತ್ತೇನೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ರವಿಕುಮಾರ್ ಎಸ್ ಆದವರು ಕೋಲಾರ ಜಿಲ್ಲಾ ಘಟಕದಿಂದ ಜಿಲ್ಲಾ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾಯಿತನಾಗಿದ್ದು, ಸಂಘದ ಘನತೆ, ಗೌರವ ಹಾಗೂ ಬೈಲಕ್ಕೆ ಚ್ಯುತಿ ಬಾರದಂತೆ ನನ್ನ ಕರ್ತವ್ಯವನ್ನು ನಿರ್ವಹಿಸುತ್ತೇನೆ ಮತ್ತು ಜಿಲ್ಲೆಯ ಎಲ್ಲ ಕಾರ್ಯನಿರತ ಪತ್ರಕರ್ತರ ಸರ್ವತೋಮುಖ ಅಭಿವೃದ್ಧಿಗೆ ಕಾಯ ವಾಚ ಮನಸ ಶ್ರಮಿಸಲು ಬದ್ಧವಾಗಿದ್ದೇನೆ ಎಂದು ನನ್ನ ಆತ್ಮಸಾಕ್ಷಿಗೆ ಆತ್ಮಸಾಕ್ಷಿಯ ಅನುಗುಣವಾಗಿ ಪ್ರಮಾಣ.
ಘಟಕದಿಂದ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾಯಿತನಾಗಿದ್ದು, ಸಂಘದ ಘನತೆ, ಗೌರವ ಹಾಗೂ ಬೈಲಾಕ್ಕೆ ಚ್ಯುತಿ ಬಾರದಂತೆ ನನ್ನ ಕರ್ತವ್ಯ ನಿರ್ವಹಿಸುತ್ತೇನೆ ಮತ್ತು ಜಿಲ್ಲೆಯ ಎಲ್ಲ ಕಾರ್ಯನಿರತ ಪತ್ರಕರ್ತರ ಸರ್ವತೋಮುಖ ಅಭಿವೃದ್ಧಿಗೆ ಕಾಯ ವಾಚ ಮನಸ ಶ್ರಮಿಸಲು ಬದ್ಧನಾಗಿದ್ದೇನೆ ಎಂದು ದೇವರ ಮೇಲೆ ಪ್ರಮಾಣ ಮಾಡುತ್ತೇನೆ.
ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಕೆ ಯು ಡಬ್ಲ್ಯೂ ಜೆ ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ಜೆ ಜಿ ಸುರೇಶ್ ಕುಮಾರ್ ಆದ ನಾನು ಕೋಲಾರ ಜಿಲ್ಲಾ ಘಟಕದಿಂದ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಚುನಾಯಿತನಾಗಿದ್ದು, ಸಂಘದ ಘನತೆ, ಗೌರವ ಹಾಗೂ ಬೈಲಕ್ಕೆ ಚ್ಯುತಿ ಬರದಂತೆ ನನ್ನ ಕರ್ತವ್ಯ ನಿರ್ವಹಿಸ್ತೇನೆ ಮತ್ತು ಜಿಲ್ಲೆಯ ಎಲ್ಲ ಕಾರ್ಯನಿರತ ಪತ್ರಕರ್ತರ ಸರ್ವತೋಮುಖ ಅಭಿವೃದ್ಧಿಗೆ ಕಾಯ ವಾಚ ಮನಸ ಶ್ರಮಿಸಲು ಬದ್ಧನಾಗಿರ್ತೇನೆ ಎಂದು ತಂದೆ ತಾಯಿ ಹಾಗೂ ನಾಲ್ಕನೇ ಅಂಗವಾದ ಮಾಧ್ಯಮದ ಮೇಲೆ ಪ್ರಮಾಣ ಮಾಡುತ್ತೇನೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ದಿನಾಂಕ ಒಂಬತ್ತು ಹನ್ನೊಂದು ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ಜೆ ಜಿ ಶ್ರೀನಿವಾಸಮೂರ್ತಿ ಆದ ನಾನು ಕೋಲಾರ ಜಿಲ್ಲಾ ಘಟಕದಿಂದ ಜಿಲ್ಲಾ ಕಾರ್ಯದರ್ಶಿ ಸ್ಥಾನಕ್ಕೆ ಚುನಾಯಿತನಾಗಿದ್ದು, ಸಂಘದ ಘನತೆ, ಗೌರವ ಹಾಗೂ ಬೈಲಾಕ್ಕೆ ಚ್ಯುತಿ ಬಾರದಂತೆ ನನ್ನ ಕರ್ತವ್ಯ ನಿರ್ವಹಿಸುತ್ತೇನೆ ಮತ್ತು ಜಿಲ್ಲೆಯ ಎಲ್ಲ ಕಾರ್ಯನಿರತ ಪತ್ರಕರ್ತರ ಸರ್ವತೋಮುಖ ಅಭಿವೃದ್ಧಿಗೆ ಕಾಯ ವಾಚ ಮನಸ ಶ್ರಮಿಸಲು ಬದ್ಧನಾಗಿದ್ದೇನೆ ಎಂದು ತಂದೆ ತಾಯಿ, ದೇವರು ಹಾಗೂ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದ ಮಾಧ್ಯಮದ ಮೇಲೆ ಪ್ರಮಾಣ ಮಾಡಿ ಈ ಮೂಲಕ ಅಂಗೀಕರಿಸುತ್ತೇನೆ.
ಪತ್ರಕರ್ತರ ಸಂಘಕ್ಕೆ ದಿನಾಂಕ ಒಂಬತ್ತು ಹನ್ನೊಂದು ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ರಾಜೇಂದ್ರ ವೈದ್ಯ ಆದ ನಾನು ಕೋಲಾರ ಜಿಲ್ಲಾ ಸಂಘದಿಂದ ಕಾರ್ಯದರ್ಶಿ ಸ್ಥಾನಕ್ಕೆ ಚುನಾಯಿತನಾಗಿದ್ದು, ಸಂಘದ ಘನತೆ, ಗೌರವ ಹಾಗೂ ಬೈಲಕ್ಕೆ ಚ್ಯುತಿ ಬರದಂತೆ ನನ್ನ ಕರ್ತವ್ಯವನ್ನು ನಿರ್ವಹಿಸಿದ್ದೇನೆ ಮತ್ತು ಜಿಲ್ಲೆಯ ಎಲ್ಲ ಕಾರ್ಯಕರ್ತರ, ಪತ್ರಕರ್ತರ ಸರ್ವತೋಮುಖ ಅಭಿವೃದ್ಧಿಗೆ ಕಾಯ ವಾಚ ಮನಸ ಶ್ರಮಿಸಲು ಬದ್ಧನಾಗಿದ್ದೇನೆ ಎಂದು ತಂದೆ ವೆಂಕಟೇಶ್ ವೈದ್ಯ, ಯಶೋದಮ್ಮ ಹಾಗೂ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದ ಮಾಧ್ಯಮದ ಪ್ರಮಾಣ ಮಾಡುತ್ತೇನೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ದಿನಾಂಕ ಒಂಬತ್ತು ಹನ್ನೊಂದು ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ಶ್ರಮಗಾರರಾದ ನಾನು ಕೋಲಾರ ಜಿಲ್ಲಾ ಘಟಕದಿಂದ ಜಿಲ್ಲಾ ಕಾರ್ಯದರ್ಶಿ ಸ್ಥಾನಕ್ಕೆ ಚುನಾಯಿತನಾಗಿದ್ದು, ಸಂಘದ ಘನತೆ, ಗೌರವ ಹಾಗೂ ಬೈಲಕ್ಕೆ ಚ್ಯುತಿ ಬಾರದಂತೆ ನನ್ನ ಕರ್ತವ್ಯ ನಿರ್ವಹಿಸುತ್ತೇನೆ ಮತ್ತು ಜಿಲ್ಲಾ ಜಿಲ್ಲೆಯ ಎಲ್ಲ ಕಾರ್ಯನಿರತ ಪತ್ರಕರ್ತರ ಸರ್ವತೋಮುಖ ಅಭಿವೃದ್ಧಿಗೆ ಕಾಯವಾಚ ಮನಸ ಶ್ರಮಿಸಲು ಬದ್ಧನಾಗಿರುತ್ತೇನೆ ಎಂದು ಆತ್ಮಸಾಕ್ಷಿಯ ಮೇಲೆ ಪ್ರಮಾಣ ಮಾಡುತ್ತೇನೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಸಂಘಕ್ಕೆ ದಿನಾಂಕ ಒಂಬತ್ತರಂದು ನಡೆದ ಚುನಾವಣೆಯಲ್ಲಿ ರಾಜೇಂದ್ರ ಸಿಂಹ ಆದ ನಾನು ಕೋಲಾರ ಜಿಲ್ಲಾ ಘಟಕದ ಖಜಾಂಚಿ ಸ್ಥಾನಕ್ಕೆ ಚುನಾಯಿತನಾಗಿದ್ದು, ಸಂಘದ ಘನತೆ, ಗೌರವ ಹಾಗೂ ಬೈಲಾಕ್ಕೆ ಚ್ಯುತಿ ಬಾರದಂತೆ ನನ್ನ ಕರ್ತವ್ಯ ನಿರ್ವಹಿಸುತ್ತೇನೆ ಎಂದು, ಜಿಲ್ಲೆಯ ಎಲ್ಲ ಕಾರ್ಯನಿರತ ಪತ್ರಕರ್ತರ ಸರ್ವತೋಮುಖ ಅಭಿವೃದ್ಧಿಗೆ ಕಾಯವಾಚ ಮನಸ ಶ್ರಮಿಸಲು ಬದ್ಧನಾಗಿದ್ದೇನೆ ಎಂದು ನನ್ನ ಮನಸಾಕ್ಷಿಯ ಮೇಲೆ ನಾನು ಪ್ರಮಾಣ ಮಾಡುತ್ತೇನೆ.
ಎಲ್ ಎಲ್ಲ ಹದಿನೈದು ಜನ ಅಭ್ಯರ್ಥಿಗಳನ್ನ ವೇದಿಕೆ ಕರಿತೀನಿ. ದಯವಿಟ್ಟು ಎಲ್ಲರೂ ಸಾಲಾಗಿ ಬಂದು.
ಸಾಲ ಒಬ್ಬ ಆಯ್ಕೆಯಾಗಿರುವ ಗೌರವಾನ್ವಿತ ಗೋಪಿಕಾ ಮಲ್ಲೇಶ್ ಅವರು, ರಘುರಾಜ್ ಅವರು, Somashekar S, Naveen Kumar B S, Sarvajnamurthy A, Eshwar V, Ramesh M, Ramesh K, Muralidhar Rao, Somashekar K M, Nagaraj C V, Ayyub Khan, Upendra B K, Sangharsha Satish. ಆಯ್ಕೆಯಾಗಿರುವ ಗೌರವಾನ್ವಿತ ಗೋಪಿಕಾ ಮಲ್ಲೇಶ್ ಅವರು, ರಘುರಾಜ್ ಅವರು, Somashekar S, Naveen Kumar B S, Sarvajnamurthy A, Eshwar V, Ramesh M, Ramesh K, Muralidhar Rao, Somashekar K M, Nagaraj C V, Ayyub Khan, Upendra B K, Sangharsha Satish.
ಮಾಮಿ ಹಾಕಿ ಫಸ್ಟ್. ಹಾಂ.
ಹಾಂ, ಕೂತ್ಕೊಳ್ಳಿ. ಇಸ್ಮಾಯಿಲ್.